ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಉತ್ತರ ಕರ್ನಾಟಕದ ಲಾಗ್ ನೋಡ್ತಾ ಇರುವಂಥ ಎಲ್ಲ ಶರಣರಿಗೂ ಶರಣು ಶರಣಾರ್ಥಿ. ನಾವು ಶ್ರಾವಣ ಮಾಸದಲ್ಲಿ ಪ್ರತಿ ಸಾರಿ BasavaJothi ಕಾರ್ಯಕ್ರಮ ಅಂತ ಇಟ್ಕೋತೀವಿ. Basavanna ಯವರ ಪೂಜಾ ವ್ರತ ಅಂತ ಒಂದು ಈ ಬುಕ್ ಇದೆ. ಈ ಬುಕ್ಕನ್ನು ಯಾರಾದರೂ ನಾವು ಇದು ಉಪಯೋಗ ಮಾಡಿಕೊಂಡು ಇದರಲ್ಲಿ Basavanna ಯವರ ಜೀವನ ಚರಿತ್ರೆ ಇದೆ. ನೀವು ಬೇಕಂದರೆ ಇದನ್ನು ತಗೊಂಡು ಕತೆ ಓದಿ ನಾವು ಪೂಜೆ ಮಾಡ್ಬೋದು. ಮತ್ತು ಮಾಡಿ ನಮ್ಗೆ ಶಕ್ತ್ಯಾನುಸಾರ ಎಷ್ಟು ಸಾಧ್ಯದೇನೋ ಅಷ್ಟು ನಮ್ಮ ಅಕ್ಕಪಕ್ಕ ಇದ್ದವರು, ನಮ್ಮ ಪರಿಚಯದವರು ಅವ್ರನ್ನೆಲ್ಲ ಕರೆದುಬಿಟ್ಟು ನಾವು ದಾಸೋಹ ಮಾಡ್ಬೋದು. ದಾಸೋಹದಲ್ಲಿ ಭಾಳ ಶಕ್ತಿ ಇದೆ. ನಾವು ಎಷ್ಟು ಅನ್ನ ದಾಸೋಹ ಮಾಡ್ತೀವಿ ಅಷ್ಟು ನಮಗೆ ಸಮೃದ್ಧಿ ಆಗ್ತೈತೆ. ಆ ಒಂದು ಇದ್ರ ಮೇಲೆ ನಾವು ಪ್ರವಚನ ಕೇಳಿದ್ವಿ. ಯಾರ್ದಂದ್ರೆ ಅಪ್ಪಾಜಿ ಲಿಂಗಾನಂದ ಸ್ವಾಮೀಜಿ ಅವ್ರದ್ದು, ಆಮೇಲೆ ಪ್ರಥಮ ಮಹಿಳಾ ಜಗದ್ಗುರು ಆದಂಥ ಮಾತೆ ಮಹಾದೇವಿ ಅವ್ರದ್ದು, ಅವ್ರದ್ದೆಲ್ಲ ಪ್ರವಚನ ಕೇಳಿದ ಮೇಲೆ ನಾವು ಈ ಬಸವ ತತ್ವ ಆಚರಣೆ ವಚನ ಸಾಹಿತ್ಯದ ಬಗ್ಗೆ ಸ್ವಲ್ಪ ನಮ್ಗೆ ತಿಳುವಳಿಕೆ ಬರೋದ್ರಿಂದ ನಾವು Basavanna ವ್ರ ಪೂಜಾ ವ್ರತ ಮಾಡಿಕೊಂಡು ಪ್ರತಿ ಶ್ರಾವಣದಲ್ಲಿ ನಾವು ಇದನ್ನು ಮಾಡ್ತಾ ಬರ್ತೀವಿ. ಆಮೇಲೆ ನಾವು ಊರಲ್ಲಿದ್ವಿ, ನಮ್ಮೂರು ಹಲಗತ್ತಿ. ಅಲ್ಲಿದ್ದಾಗ ಅಲ್ಲಿ ನಮ್ಮ ಅಕ್ಕಪಕ್ಕ ಇದ್ದು ಎಲ್ಲ ಮಕ್ಕಳನ್ನ ಕರೆದು ಪ್ರತಿದಿನ ನಾವು ಪೂಜೆ ಮಾಡಿ ವಚನ ಸಾಹಿತ್ಯ ಪಠಣ ಮಾಡಿ ಆಮ್ಯಾಗ ಪ್ರಾರ್ಥನೆ ಪೂಜೆ ಮಾಡಿ ಮಕ್ಕಳಿಗೂ ಸ್ವಲ್ಪ ವಚನ ಸಾಹಿತ್ಯದ ಬಗ್ಗೆ ಅರಿವು ಮೂಡಲಿ ಅಂಥೇಳಿ ಅಲ್ಲಿ ನಾವು ಮಾಡ್ತಾಯಿದ್ವಿ. ಮಾಡಿ ಕೊನೆಗೆ ಒಂದು ದಿವಸ ಶ್ರಾವಣ ಮಾಸದ ಕೊನೆಯ ದಿವಸ ದಾಸೋಹ ಮಾಡ್ತಿದ್ವಿ. ಅದೇ ಪ್ರಕಾರ ಇಲ್ಲಿ ನಾವು ಇಲ್ಲಿ ಧಾರವಾಡಕ್ಕೆ ಬಂದಮೇಲೆ ಹೋದ ವರ್ಷವೂ ಮಾಡಿದ್ವಿ, ಈಗ ಈ ವರ್ಷವೂ ಮಾಡಿ ಪೂಜೆ ಮಾಡಿ ನಾವು ಒಂದು ನಮಗೆ ಎಷ್ಟು ಸಾಧ್ಯದೇನೋ ಅಷ್ಟು ಜನರನ್ನೆಲ್ಲ ಕರೆದುಬಿಟ್ಟು ದಾಸೋಹ ಮಾಡಿದ್ವಿ ಅಂತ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬ ಎಂಬಲ್ಲಿ ಎನ್ನ ಭವ ಹರಿಯಿತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದನು, ವ ಎಂದು ವರ್ಷಿಸಿದರೆ ವಸ್ತು ಚೈತನ್ಯ ಆತ್ಮಕನಾದನು. ಇಂತಿ ಬಸವಾಕ್ಷರ ತ್ರಯವೆನ್ನ ಸರ್ವಾಂಗದಲ್ಲಿ ತೊಡಗಿ ಬೆಳಗುವುದನ್ನು ಕಂಡು ಆನು ನೀನು ಬಸವ ಬಸವ ಎಂತರ ದಯಾಳುವೇಶ್ವರ. ಸೃಷ್ಟಿಕರ್ತ ಲಿಂಗದೇವರನ್ನು ಮಹಾಮಾನವತಾವಾದಿ, ಮಂತ್ರಪುರುಷ, ಸ್ತ್ರೀ ಕುಲೋದ್ಧಾರಕ, ಕರ್ನಾಟಕ ಸಾಂಸ್ಕೃತಿಕ ನಾಯಕರಾದ ಗುರು Basavanna ನವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಹಾಗೂ ಲಿಂಗಾನಂದ ಸ್ವಾಮೀಜಿಯವರನ್ನ ಹಾಗೂ ಮಾತೆ ಮಹಾದೇವಿ ತಾಯಿಯವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಮತ್ತು ನನಗೆ ಲಿಂಗ ದೀಕ್ಷೆ, ನಮಗೆ ಲಿಂಗ ದೀಕ್ಷೆಯನ್ನು ಕೊಟ್ಟಂಥ ಗಂಗಾ ಮಾತಾಜಿಯವರ ಚರಣಗಳಿಗೆ ಶರಣುಗಳನ್ನು ಸಲ್ಲಿಸುತ್ತಾ ಇವತ್ತು ಈ BasavaJothi ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಶರಣು ಕರೆಗೆ ಒಟ್ಟು ಎಲ್ಲ ಶರಣುಗಳು ಬಂದದ್ದಕ್ಕೆ ನನಗೆ ಬಹಳ ಸಂತೋಷವಾಗುತ್ತೆ. ಸ್ವಾಗತಿಸುತ್ತೇನೆ ಹೃದಯಪೂರ್ವಕವಾಗಿ. ಶರಣು ಶರಣಾರ್ಥಿ.
ನಮ್ಮ ಕರೆಗೆ ಎಲ್ಲರನ್ನೂ ನಾವು ಆಹ್ವಾನ ಮಾಡಿದ್ದಕ್ಕೆ ಎಲ್ಲರೂ ನಮ್ಮ ಕರೆಗೆ ಓಗೊಟ್ಟು ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಸ್ವಾಗತ ಬಯಸಿ ಶರಣು ಶರಣಾರ್ಥಿಗಳನ್ನು ಹೇಳ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಲಿಂಗದೇವನಿಗೆ ಸೆರಗೊಡ್ಡಿ ಬೇಡುವೆ. ಸರ್ವಶಕ್ತನು ಆದಂಥ ಲಿಂಗದೇವ ಪರಮಾತ್ಮನನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಲಿಂಗಾಯತ ಧರ್ಮ ಸಂಸ್ಥಾಪಕ, ಸ್ತ್ರೀ ಕುಲೋದ್ಧಾರಕ, ದಲಿತೋದ್ಧಾರಕ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಪ್ಪ ಗುರು Basavanna ನವರನ್ನು ನೆನೆಯುತ್ತಾ, ಪರಮ ಪೂಜ್ಯ ಅಪ್ಪಾಜಿ ಹಾಗೂ ಮಾತಾಜಿಯವರ ಪಾದರ ವಿಂದಗಳಲ್ಲಿ ನನ್ನ ಅನಂತ ನಮನಗಳನ್ನು ಸಲ್ಲಿಸಿ, ಎನ್ನ ದೀಕ್ಷಾಗುರು ಮಾತೆ ಗಂಗಾದೇವಿ ತಾಯಿಯವರ ಪಾದರ ವಿಂದಗಳಲ್ಲಿ ನನ್ನ ಅನಂತ ನಮನಗಳನ್ನು ಸಲ್ಲಿಸಿ, ಈ ಒಂದು Basava Jyothiಯ ಕಾರ್ಯಕ್ರಮವು ಈ ಬಸವ ಪಂಚಮಿ ನಿಮಿತ್ತ ದಿನಾಲು ಪ್ರತಿಯೊಬ್ಬರ ಮನೆಯಲ್ಲಿ ನಡೆಯುತ್ತಾ ಬರ್ತಾ ಇದೆ. ಇವತ್ತಿನ ಒಂದು ಈ Basava Jyothiಯ ಕಾರ್ಯಕ್ರಮವನ್ನು ನಮ್ಮ ಹಿರಿಯ ಶರಣರಾದಂಥ ಶರಣ ಎಸ್ ಎಲ್ ಗೌಡರ್ ಅವರ ಮನೆಯಲ್ಲಿ ಈ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಅವರಿಗೂ ಕೂಡ ನಾನು ಅನಂತ ಶರಣುಗಳನ್ನು ಸಲ್ಲಿಸುತ್ತೇನೆ. Basava Jyothiಯ ಕಾರ್ಯಕ್ರಮ ಇದು ಅಂದರೆ ಯಾವಾಗಲೂ, ಯಾಕಂದ್ರೆ ಶ್ರಾವಣ ಮಾಸದಲ್ಲಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಳ್ತಾರೆ. ಎಲ್ಲ ಹೊರಗಡೆ ಏನಪ್ಪ ಅಂದ್ರೆ ಇದನ್ನು ಶ್ರಾವಣ ಮಾಸ ಅಂತ ಕರೀತಾರೆ. ನಾವು ಏನಪ್ಪ ಅಂದ್ರೆ ಬಸವ ಪಂಚಮಿ ಅಂತ ಕರಿತೀವಿ. ಯಾಕೆ ನಾವು ಬಸವ ಪಂಚಮಿ ಅಂತ ಕರಿತೀವಿ ಅಂತಂದರೆ, Basavanna ನವರು ಶ್ರಾವಣ ಶುದ್ಧ ಪಂಚಮಿ ಎಂದು ಏನಪ್ಪ ಅಂದ್ರೆ ಅವರು ಲಿಂಗದೇವನಲ್ಲಿ ಒಂದಾಗಿದ್ದ ದಿನ, ಲಿಂಗದೇವನಲ್ಲಿ ಅವರು ಒಂದಾದರು, ಲಿಂಗೈಕ್ಯರಾಗಿದ್ದಕ್ಕಾಗಿ ನಾವು ಏನಪ್ಪ ಅಂದ್ರೆ ಈ ಒಂದು ಶ್ರಾವಣ ಮಾಸವನ್ನು ನಾಗರ ಪಂಚಮಿಯನ್ನು ನಾವು ಬಸವ ಪಂಚಮಿ ಅಂತ ನಾವು ಕರಿತೀವಿ. ಏನಪ್ಪ ಈ Basava Jyothiಯ ಕಾರ್ಯಕ್ರಮ ಅಂತ ಇಟ್ಕೊಳ್ಳುವಂಥ ಒಂದು ಮುಖ್ಯವಾದ ಉದ್ದೇಶ ಏನಪ್ಪ ಅಂತಂದರೆ, ನಾವೇನಪ್ಪ ಅಂದ್ರೆ ದಿನಾಲೂ ನಾವು ಎಲ್ಲರನ್ನು ಮನೆ ಮನೆ ಕರೀಲಿಕ್ಕೆ ಆಗೋದಿಲ್ಲ. ನೀವು ಬರ್ರಿ ನೀವು ಬರ್ರಿ ಅಂತೇಳಿ ಯಾರಿಗಾದ್ರೂ ಕರಿಬೇಕಾದ್ರೆ ಒಂದು ಕಾರ್ಯ, ಒಂದು ನಿಮಿತ್ತ ಬೇಕು. ಒಂದು ಕಾರ್ಯ ನಿಮಿತ್ತ ಮಾತ್ರ ಇದ್ದಾಗ ನಾವು ಕರಿತೀವಿ. ಇದೊಂದು Basava Jyothiಯ ಕಾರ್ಯಕ್ರಮ ಅಂದರೆ ಯಾವುದೋ ಒಂದು ಹುಟ್ಟುಹಬ್ಬ ಆಗಲಿ ಅಥವಾ ಏನಾದರಲ್ಲಿ ಕರಿಬೋದು. ಆದರೆ ವಿಶೇಷವಾಗಿ ಧಾರ್ಮಿಕ ಕಾರ್ಯಕ್ರಮ ಇದು. ಧಾರ್ಮಿಕ ಕಾರ್ಯಕ್ರಮ ಏನಪ್ಪ ಅಂದ್ರೆ ನಾವು ಶರಣ ಶರಣರನ್ನ ಕರೆದಾಗ ಎಲ್ಲರೂ ಬರ್ತಾರೆ. ಬಂದು ಏನಪ್ಪ ಅಂತಂದ್ರೆ ಸುಮ್ಮನೆ ಬರೋದಿಲ್ಲ ಅವ್ರು. ಏನೋ ಬರೀ ಜ್ಞಾನವನ್ನು ಸ್ವೀಕರಿಸ್ಲಿಕ್ಕೆ ಬರ್ತಾರೆ ಎಲ್ಲರೂ. ಇಲ್ಲಿ ಜ್ಞಾನ ಇಲ್ಲಿ ಸಿಗುವಂಥದ್ದು ಮೇನ್ ಅಂದ್ರೆ ಜ್ಞಾನ. ಜ್ಞಾನವನ್ನು ಏನಪ್ಪ ಅಂದ್ರೆ ನಾವು ಹಂಚಿಕೊಳ್ಳಿಕ್ಕೆ ನಾವು BasavaJothi ಕಾರ್ಯಕ್ರಮ ಇಟ್ಕೊಂಡ್ವಿ. ಮಾತಾಜಿಯವರು ಅದನ್ನೇ ಮಾಡಿದ್ದು. ಏನಪ್ಪ ಅಂದ್ರೆ ನಾವು ಬರೇ ಬರೋದು ಏನಪ್ಪ ಅಂದ್ರೆ ಕೇವಲ ಒಂದು ಮಾತಾಡೋದು, ಏನೋ ಒಂದು ಸಂಸಾರದ ಬಗ್ಗೆ ಮಾತಾಡೋದು, ಆಮೇಲೆ ಏನೋ ಪ್ರಸಾದ ಮಾಡಿರ್ತಾರೆ, ತಿಂದುಂಡು ಹೋಗೋದಲ್ಲಿದು. ಇದೇನಪ್ಪ ಅಂದ್ರೆ ಇಲ್ಲಿ Basava Jyothikara Basaveshwara ಪೂಜಾ ವ್ರತ ಆಗುತ್ತೆ, ಆಮೇಲೆ ಮಂತ್ರ ಪಠಣ ಆಗುತ್ತೆ, ಆಮೇಲೆ ಸಾಕಷ್ಟು ಏನಪ್ಪ ಅಂದ್ರೆ ಇಲ್ಲಿ ಏನಪ್ಪ ಅಂದ್ರೆ ನಡೀತಾವೆ ಕಾರ್ಯಕ್ರಮಗಳು ನಡೀತಾವೆ. ಆಮೇಲೆ ಸಾಕಷ್ಟು ಜನ ಏನಪ್ಪ ಅಂದ್ರೆ ತಿಳಿದವರು ಮಾತಾಡ್ತಾರೆ BasavaJothi ಬಗ್ಗೆ. ಆ ಜ್ಞಾನವನ್ನು ಏನಪ್ಪ ಅಂದ್ರೆ ಬಂದವರು ಎಲ್ಲರಿಗೂ ಕಿವಿಗೆ ಮುಟ್ತದ, ಏನ್ರಿ ಕಿವಿ ಪಾವನ ಆಗ್ತದ. ಏನ್ರಿ Basavanna ರ ಪೂಜೆ ನೋಡಿದ್ರಿಂದ ಕಣ್ಣು ಪಾವನ ಆಗ್ತದ.
ಏನ್ರಿ ನಮ್ಮ ಮನಸ್ಸು ಎಲ್ಲ ಏನಪ್ಪ ಅಂದ್ರೆ ನಾವು ಮುಟ್ಟಿ ಏನಪ್ಪ ಅಂದ್ರೆ ನಮಸ್ಕಾರ ಮಾಡೋದ್ರಿಂದ ನಮ್ಮ ಕೈ ಪಾವನ ಆಗ್ತದೆ. ಇದೆಲ್ಲಪ್ಪ ಅಂದ್ರೆ BasavaJothi ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂತಂದ್ರೆ ನಮ್ಮ ಒಂದು ಇಲ್ಲಿ ಒಂದು ಜ್ಞಾನವನ್ನು ಹಂಚ್ಕೊಳ್ಳೋದು, ಬೇರೆಯವರಿಗೆ ಹಂಚ್ಕೊಳ್ಳೋದು. ಈ BasavaJothi ಏನಪ್ಪ ಶ್ರಾವಣ ಮಾಸ ಅಂತಂದ್ರೆ ಶ್ರವಣ ಅಂದ್ರೆ ಕೇಳುವುದು. ಶ್ರವಣ ಅಂದ್ರೆ ಏನ್ರಿ? ಕೇಳುವುದು. ಏನನ್ನು ಕೇಳುವುದು? ಏನು ಬಂದ್ಗಳೇನು ಸಂಸಾರ ವಿಷಯ ಕೇಳೋದ? ಇಲ್ಲೇನಪ್ಪ ಅಂದ್ರೆ ಒಳ್ಳೆ ಮಾತುಗಳನ್ನು, ಒಳ್ಳೆ ವಚನಗಳನ್ನು ಕೇಳೋದು. ಅಪ್ಪ ಗುರು Basavanna ನವರ Basavanna ನವರು ಬರೋಕ್ಕಿಂತ ಮುಂಚೆ ಈ ಸಮಾಜ ಹೇಗಿತ್ತು? ಈ ಸಮಾಜ ಹೇಗಿತ್ತಂದ್ರೆ ಪಾಷಂಡಿ ಭೂಮಿಯೋಳು ಶಿವಭಕ್ತಿಯನ್ನು ಆರಂಭಿಸಿದ ಗುರು Basavanna ನವರು. ಪಾಷಂಡಿ ಭೂಮಿ ಅಂದ್ರೆ ಏನ್ರಿ ಗೊತ್ತದಲ್ಲ? ಪಾಷಂಡಿ ಭೂಮಿ ಅಂದ್ರೆ ಏನೇನು ಬೆಳೆಯಲಾರಂಥ ಭೂಮಿ, ಕಲ್ಲುಗಳಿಂದ ಕೂಡಿದಂಥ ಭೂಮಿ, ಅಲ್ಲಿ ಕರಿಕಿ ಹುಲ್ಲು ಬೀಜ ಬಿತ್ತಿರ್ ಬೆಳೆದೇ ಇಲ್ಲ. ಅಂಥ ಭೂಮಿಗೆ ಏನಪ್ಪ ಅಂದ್ರೆ ನಾವು ಪಾಷಂಡಿ ಭೂಮಿ ಅಂತ ಕರ್ತಾರ. ಏನ್ರಿ ಪಾಷಂಡಿ ಭೂಮಿ? ಆ ಭೂಮಿಯಲ್ಲಿ ಅಂದ್ರೆ ಏನು ಹಾಕಿದ್ರು ಬೆಳೆದಿಲ್ಲ. ಅದೇ ಥರ ಏನಪ್ಪ ಅಂದ್ರೆ ಅವಾಗ ಆಗ ಸಮಾಜ ಅಂದ್ರೆ Basavanna ನವ್ರು ಬರೋಕ್ಕಿಂತ ಮುಂಚೆ ಸಮಾಜ ಆ ರೀತಿ ಇತ್ತು. ಅಲ್ಲಿ ಏನು ಹೇಳಿದ್ರು ನಡೆಯಂಗಿಲ್ಲ. ಮೂಢಾಕಾರ, ಅಂಧಾಕಾರ, ಏನೇನೋ ಆಚರಣೆಗಳು, ಅವ್ರದೇ ಒಂದು ದೌರ್ಜನ್ಯ. ಇಂಥ ಒಂದು ಸಮಾಜದಲ್ಲಿ ಅಂದ್ರಪ್ಪ Basavanna ನವರು ಯಾವ ರೀತಿ ಏನಪ್ಪ ಅಂದ್ರೆ ಬೀಜ ಬಿತ್ತಿದ್ರು ಅನ್ನೋದು ಭಾಳ ಮುಖ್ಯ. ಆ ಒಂದು ಪರಿಸರದಲ್ಲಿ Basavanna ನವ್ರು ಏನು ಮಾಡಿದ್ರು ಅದು ಭಾಳ ಮುಖ್ಯ. Basavanna ನವ್ರು ಏನಪ್ಪ ಅಂದ್ರೆ ಎಲ್ಲರನ್ನೂ ಒಂದುಗೂಡಿಸಿ, ಎಲ್ಲರನ್ನೂ ಒಂದುಗೂಡಿಸಿ ಏನಪ್ಪ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿ ಮಾತನಾಡಲಿಕ್ಕೆ ಹಕ್ಕನ್ನು ಕೊಟ್ಟಂಥವ್ರು Basavanna ನವರು. ಅನುಭವ ಮಂಟಪ ಭಾಳ ಮುಖ್ಯ. ಈ ವಚನ ಸಾಹಿತ್ಯ ಇವತ್ತಿನ ದಿನದಲ್ಲಿ ನಮಗೆ ಸಿಕ್ಕಿದ್ದಿಲ್ಲ ಅಂದ್ರೆ ನಾವು ಏನೇನೋ ಪೂಜೆ ಮಾಡ್ತಿದ್ದೆವು, ನಾವು ಎಲ್ಲೋ ಇರ್ತಿದ್ದೆವು, ನಾವೆಲ್ಲರೂ ಈ ರೀತಿ ಇಲ್ಲಿ ಬಂದು ಕುಂದಿರ್ತಿದ್ದಿಲ್ಲ. ಆ ಒಂದು ವಚನ ಸಾಹಿತ್ಯವನ್ನಪ್ಪ ಇಡೀ ಜಗತ್ತಿಗೆ ಏನಪ್ಪ ಇಡೀ ಜಗತ್ತಿಗೆ ಪ್ರಚಾರ ಮಾಡಿದಂಥವ್ರು ಅಪ್ಪ ಇದು ಮಾತಾಜಿಯವರು, ಅಪ್ಪಾಜಿಯವರು ಏನಪ್ಪ ಆ ವಚನ ಸಾಹಿತ್ಯವನ್ನು ಸಿಕ್ಕಿದ್ದಕ್ಕೆ ಫಲವಾಗಿ ನಾವೆಲ್ಲರೂ ಒಂದಾಗಿದ್ದೇವೆ. ನಾವು ಲಿಂಗಾಯತದ ಸಮಾಜ ಏನಪ್ಪ ಅಂದ್ರೆ ಒಂದಾಗಿದೆ. ನಾವೆಲ್ಲರಪ್ಪ ಅಂದ್ರೆ ಒಟ್ಟಾಗಿ ಬಾಳ್ತಾ ಇದ್ದೀವಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವೇಶನೇ, Basavanna ನೇ, ಬಸವರಾಜನೇ, ಬಸವ ತಂದೆ, ಬಸವ ಕೃಪಾನಿಧಿ, ಬಸವನೇ ಪರಮೇಶ್ವರೇಶ್ವರ, ಬಸವ ಪ್ರಮಥಾದಿ ದೇವ, ರಕ್ಷಿಸೋ ಬಸವ, ರಕ್ಷಿಸೋ ಬಸವ. ಪ್ರಥಮದಲ್ಲಿ ಪರಮ ಪೂಜ್ಯ ಲಿಂಗಾನಂದ ಮಹಾಸ್ವಾಮೀಜಿಯವರನ್ನ ಸ್ಮರಿಸಿ, ಧರ್ಮಗುರು Basavanna ನವರನ್ನ ಸ್ಮರಿಸುತ್ತಾ, ಪರಮ ಪೂಜ್ಯ ಮಾತಾಜಿಯವರನ್ನ ಸ್ಮರಿಸಿ, ಎಲ್ಲ ಅರಸರ ಗುರುಮೂರ್ತಿಗಳನ್ನು ಸ್ಮರಿಸಿ, ಇಲ್ಲಿ ನನ್ನ ಸಣ್ಣ ಬಂಧುಗಳ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ. BasavaJothi ಕಾರ್ಯಕ್ರಮ ನಡೀತಾ ಇದೆ, ಭಾಳ ಸಂತೋಷ. ಎಲ್ಲರಿಗೆ ಸೇರ್ಲಿಕ್ಕೆ ಒಂದು ಅವಕಾಶ. ಮನೆಯೊಳಗೆ ಕೂತಿರ್ತೇವೆ ನಾವೆಲ್ಲರೂ ಸಹ. ನೋಡಿ, ಇವತ್ತು ಮನುಷ್ಯ ಸುಮಾರು ಅಂದಾಜು ಎಷ್ಟು ವರ್ಷ ಬದುಕಿರ್ಬೋದು ಮನುಷ್ಯ? ಒಂದು 70 ವರ್ಷ ಮನುಷ್ಯ ಬದುಕಿರ್ತಾನೆ ಇವತ್ತಿನ ದಿವಸ. 70 ವರ್ಷದಲ್ಲಿ ಅರ್ಧ ಹಗಲು ಅರ್ಧ ರಾತ್ರಿ.
ನೋಡಿ, ಯೋಚನೆ ಮಾಡಿರಿ. ಅರ್ಧ ಹಗಲು ಅರ್ಧ ರಾತ್ರಿ 35 ವರ್ಷ ಹೊರಟೋಯ್ತು. ಇನ್ನು ಉಳಿತು 35 ವರ್ಷ. ಆ 35 ವರ್ಷದಲ್ಲಿ ಸಣ್ಣ ಹುಡುಗರಾಗಿ ಆಟ ಆಡ್ಕೋತ ಕಾಲೇಜ್ ಕಲ್ತ್ವಿ, ಸ್ಕೂಲ್ ಕಲ್ತ್ವಿ ಅಂತೇಳಿ ಒಂದು 20 ವರ್ಷ ಹೊರಟೋಗುತ್ತೆ. 35ರಾಗ 20 ಹೋಯ್ತು, ಇನ್ನು ಎಷ್ಟು ಉಳೀತು? ಇನ್ನು 15 ಉಳೀತು. 15 ಉಳೀತು. 15 ಬೆಳೆ ದೊಡ್ಡವರಾದ್ವಿ, ಮದುವೆ, ಹೆಂಡ್ತಿ, ಮಕ್ಕಳು ಅಂತಂದೇಳಿ, ಸಂಸಾರ, ಬಿಸ್ನೆಸ್ಸು, ದುಡ್ಡು ಅಂತಂದೇಳಿ ಕಾಯ್ಕ ಅಂತೇಳಿ ಒಂದು 10-12 ವರ್ಷ ಕಳೀತೇವೆ. 12 ವರ್ಷ ಹೊರಟೋಯ್ತು. ಇನ್ನೆಷ್ಟು ಉಳೀತು? 3 ವರ್ಷ ಉಳೀತು. 3 ವರ್ಷದಲ್ಲಿ ಮತ್ತೆ ಮೊಮ್ಮಕ್ಕಳು ಅಂತಂದೇಳಿ ಅದಕ್ಕೆ ಒಂದು 2 ವರ್ಷ ಕಳಿತೇವೆ ನಾವು. ಮೊಮ್ಮಕ್ಕಳು ಮೊಮ್ಮಕ್ಕಳು ಹೊಡ್ಕೋಬೇಕು, ಬಾಳಿಸ್ಬೇಕು, ದೊಡ್ಕೋಬೇಕು, ಜೋಪಾನ ಮಾಡಬೇಕು ಅಂತೇಳಿ ಒಂದು 2-2.5 ವರ್ಷ ಅದರಲ್ಲಿ ಕಳೀತೇವೆ. ಇನ್ನೆಷ್ಟು ಉಳೀತು? 6 ತಿಂಗಳು ಉಳೀತು. ನೋಡ್ರಿ, ನಮ್ಮ ಕೈನಾಗಿರೋದು ಕೇವಲ 6 ತಿಂಗಳು ಮಾತ್ರ. ಅದು 6 ತಿಂಗಳು ಒಂದೇ ಸಮ ಇಲ್ಲ. ಅವತ್ತು ಯಾವತ್ತೋ ಒಂದು 2 ನಿಮಿಷ, ಇನ್ನೊಂದು ಯಾವತ್ತೋ ಒಂದು 3 ನಿಮಿಷ, ಇನ್ನೊಂದು ಯಾವತ್ತೋ ಒಂದು 1 ನಿಮಿಷ ನಮಗೆ ಟೈಮ್ ಸಿಗ್ತದೆ. ಒಂದು 6 ತಿಂಗಳು, ಆ 70 ವರ್ಷ ಬದುಕಿವಿ ಅಂದ್ಕೊಂಡ್ರೆ ನಮ್ಮ ಕರೆಕ್ಟಾಗಿ ನಮ್ಮ ಕೈಗೆ ಸಿಕ್ಕಿರೋ 6 ತಿಂಗಳು ಮಾತ್ರ. ಏನು ಬಂತು ಪ್ರಯೋಜನ? ಏನು ಮಾಡಿದ್ದೇವೆ ನಾವು ಯೋಚನೆ ಮಾಡಬೇಕಾಗುತ್ತೆ ನಾವುಗಳು. ಅದಕ್ಕೋಸ್ಕರ ನಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೊಳ್ಬೇಕು, ಮನುಷ್ಯನ ಜೀವನವನ್ನು. ಸಗಣಕ್ಕೆ ಸಹಸ್ರ ಹುಳು ಹುಟ್ಟುವೆ ದೇವ ಅಂತಾರೆ. ಸಗಣಿ ಒಳಗೆ ಸಾವಿರಾರು ಹುಳ ಹುಟ್ಟುತ್ತವೆ, ಅವತ್ತೇ ಹುಟ್ಟುತ್ತವೆ, ಅವತ್ತೇ ಸಾಯ್ತವೆ. ಸಂಸ್ಕಾರ ರಹಿತ ಅವು, ಸಂಸ್ಕಾರ ಇಲ್ಲ ಅವಕ್ಕೆ. ಆದ್ದರಿಂದ ನಾವು ಸಂಸ್ಕಾರವಂತರಾಗಿ ನಾವು ಧರ್ಮಗುರು Basavanna ವರ ದಾರಿಯಲ್ಲಿ ನಡ್ಕೊಳ್ತಾ, ವಚನ ಸಾಹಿತ್ಯವನ್ನು ಅಭ್ಯಾಸ ಮಾಡ್ಕೊಳ್ತಾ, ಈ ದಾರಿನಲ್ಲಿ ನಡ್ಕೊಂಡ್ರೆ ಮಾತ್ರ ನಮ್ಮ ಜನ್ಮ ಸಾರ್ಥಕ ಆಗುತ್ತೆ ಅಂತ ಒಂದು ಮಾತನ್ನು ನಾವು ನೋಡ್ತಾ ಇದ್ದೇವೆ. Basavanna ನವರು ನಮಗೆ ಧರ್ಮವನ್ನು ಕೊಟ್ಟು ಹೋಗಿದ್ದಾರೆ. ಇಂತಹ ಧರ್ಮವನ್ನು ನಮ್ಮ ಜೀವನದಲ್ಲಿ ನಾವು ಆಚರಣೆ ಮಾಡಬೇಕಾಗುತ್ತೆ ಅಂತ ಒಂದು ಮಾತನ್ನು ನಾವು ನೋಡ್ತೇವೆ. ಹೇಳ್ತಾರೆ ಒಂದು ಕಡೆ, ಶ್ರೀಮದ್ ಅಮಲ ಜ್ಞಾನ ಭಕ್ತಿ ಪ್ರೇಮ ವ್ಯೋಮನದ ಚಾರು ಚರಣಾಂಬೋಜ ಗುರು ಗುಹೇಶ್ವರಲಿಂಗಕ್ಕೆ ಶರಣು ಶರಣಾರ್ಥಿ ಅಂತ ಒಂದು ಮಾತನ್ನು ಹೇಳ್ತಾರೆ. ಆದ್ದರಿಂದ ನಾವು ಎಸ್ ಎಲ್ ಗೌಡ್ರ ಫ್ಯಾಮಿಲಿ ಹಂಗಿಲ್ಲ. ನಾವು ನೋಡಿದೆ, ನನಗೆ 2-3 ಸರಿ ಭೇಟಿಯಾಗಿದ್ದಾರೆ ಅವರು. ಬೆಂಗಳೂರಿನಲ್ಲಿ ಭೇಟಿಯಾಗಿದ್ದರು, ಮಗನ ಗೃಹ ಪ್ರವೇಶಕ್ಕೆ ಬಂದಿದ್ದರು, ಅಲ್ಲಿನೂ ಭಾಳ ಚೆನ್ನಾಗಿ ಆತ್ಮೀಯವಾಗಿ ಕಂಡ್ರು. ಇಲ್ಲಿ ಹೊಸ್ದಾಗಿ ಧಾರವಾಡಕ್ಕೆ ನಾವು ಬಂದಿದ್ದ ತಕ್ಷಣವೇ ಭೇಟಿಯಾದರು. ಭೇಟಿಯಾಗಿ ನಮಗೆ ಕಾಣಿಕೆನೂ ಕೊಟ್ಟು ಮಾತಾಡ್ಸಿದ್ರು, ಭಾಳ ಚೆನ್ನಾಗಿ ಆತ್ಮೀಯವಾಗಿ ಕಂಡ್ರು. ಇವತ್ತು ನಮ್ಮ ಮನೆಗೆ BasavaJothi ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದರು, ಭಾಳ ಸಂತೋಷ. ಹಿಂಗೆ ಒಂದು ಫ್ಯಾಮಿಲಿ ಅಂದರೆ ಭಾಳ ಸಂತೋಷವಾಗಿ ಭಾಳ ಆನಂದವಾಗಿರಬೇಕು ಅನ್ನೋದು ಒಂದು ಮಾತನ್ನು ನಾವು ನೋಡ್ತಾ ಇದ್ದೇವೆ. ಆದ್ದರಿಂದ ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ ಗುರು Basavanna ವರ ಆಯುಷ್ಯ ಆರೋಗ್ಯ ಸಕಲ ಸಂಪತ್ತನ್ನು ಕರುಣಿಸಲಿ. ಎಸ್ ಎಲ್ ಗೌಡರ ಫ್ಯಾಮಿಲಿಗೆ ಎಲ್ಲವೂ ಸಹ ಸಿಗಲಿ ಅನ್ನುವಂಥ ಒಂದು ಮಾತನ್ನು ಪ್ರಾರ್ಥನೆಯನ್ನು ಮಾಡ್ತಾ ಎರಡು ನುಡಿಗಳನ್ನು ಗುರುಚರಣಕ್ಕೆ ಅರ್ಪಣೆ ಮಾಡ್ತೇನೆ. ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ.
ಮರೆವಿನ ತಿಮಿರದಿ ಮುಂದಕ್ಕೆ ನಡೆಸಲು ಮಂಗಳ ಮುಂಬೆಳಕಾಗಿ ಬಂದ ಜ್ಯೋತಿ ಜಗವ ಬೆಳಗೆ Basavanna ಜ್ಯೋತಿ ಜಗವ ಬೆಳಗೆ. ಹೆಣ್ಣಿಗೆ ಮಾಯೆಯ ಪಟ್ಟವ ಕಟ್ಟಿ ಹೆತ್ತೊಡಲನ್ನೇ ಪಾಪಿತನೆನುತ ಕೀತನ ದೊರೆಯ ಬೆನ್ನಿಗೆ ಹೇರಿದ, ಕೀತನ ದೊರೆಯ ಬೆನ್ನಿಗೆ ಹೇರಿದ ಪುರುಷರ ಭ್ರಾಂತಿಯ ಬಿಡಿಸುತ್ತ ಬಂದ ಜ್ಯೋತಿ ಜಗವ ಬೆಳಗೆ Basavanna ಜ್ಯೋತಿ ಜಗವ ಬೆಳಗೆ. ಮಾನವ ಅರಿದೊಡೆ ಶರಣನು ಮೇಲು ಕೀಳೆಂಬ ಭ್ರಾಂತಿಯ ದೇತಕ್ಕೆ ಸರ್ವ ಸಮತೆಯ ಕ್ರಾಂತಿಯ ಸಾರಲು, ಸರ್ವ ಸಮತೆಯ ಕ್ರಾಂತಿಯ ಸಾರಲು ದೈವಿಕ ಹಳೆಯ ಮೊಳಗುತ್ತ ಬಂದ ಜ್ಯೋತಿ ಜಗವ ಬೆಳಗೆ Basavanna ಜ್ಯೋತಿ ಜಗವ ಬೆಳಗೆ. ಜನನಿಯ ಕೀರ್ತಿಯ ಕಂದ ವಿಶ್ವಾಗಸದ ಚಿನ್ಮಯ ಬಾನು ಮನುಕುಲ ಸರಸಿಯ ಅಂದದ ಅಂಬುಜ, ಮನುಕುಲ ಸರಸಿಯ ಅಂದದ ಅಂಬುಜ ಸಚ್ಚಿದಾನಂದ ಕಂದತ ಬಂದ ಜ್ಯೋತಿ ಜಗವ ಬೆಳಗೆ Basavanna ಜ್ಯೋತಿ ಜಗವ ಬೆಳಗೆ.
ಜಯ
ಬಸವರಾಜ ಭಕ್ತ ಜನ ಸುರಭೋಜ ಜಯತು ಮಹಾಕಾರಣಿಕ ಲಿಂಗ ದೇವನ ಘನತೇಜ ಜಯತು ಕರುಣಾ ಸಿಂಧು ಭಜಕ ಜನಬಂಧು ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರರ ಮಹಾದೇವ್. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತೋಂ ಕಿ ಜೈ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ವಿಶ್ವಗುರು Basavanna ನವರಿಗೆ ವಿಶ್ವಗುರು Basavanna ನವರಿಗೆ
ಜೈವಾಗಲಿ, ಜೈವಾಗಲಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶರಣ ಸಂಸ್ಕೃತಿಯಲ್ಲಿ ಕಾಯಕಕ್ಕೆ ಎಷ್ಟು ಮಹತ್ವ ಇದೆಯೋ ಅಷ್ಟೇ ಮಹತ್ವ ದಾಸೋಹಕ್ಕೂ ಇದೆ. ಶರಣರೆಲ್ಲ ಶ್ರಾವಣದಲ್ಲಿ BasavaJothi ಕಾರ್ಯಕ್ರಮ ಅವರವರ ಮನೆಯಲ್ಲಿ ಇಟ್ಟುಕೊಂಡಾಗ ಪೂಜೆ ನಂತರ ಪ್ರಸಾದ ಮಾಡಿಸುವುದು ರೂಢಿಯಲ್ಲಿದೆ. ಹಾಗೆ ನಾವು ನಮ್ಮ ಮನೆಯಲ್ಲಿ ಪೂಜೆ ನಂತರ ಬಂದ ಶರಣ ಶರಣೆಯರಿಗೆಲ್ಲ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ದೆವು. ಬಂದ ಎಲ್ಲ ಶರಣರು ಪೂಜೆಯಲ್ಲಿ ಭಾಗಿಯಾಗಿ ಪ್ರಸಾದ ಸೇವಿಸಿದ್ದು ನಮ್ಮ ಕುಟುಂಬಕ್ಕೆ ತುಂಬ ಖುಷಿಯಾಯಿತು. ನೋಡಿದ್ರಲ್ಲ ಇವತ್ತಿನ ವಿಡಿಯೋನ. ನಾವು ನಮ್ಮ 2 ದಿನ ರಜಾನ ಒಂದಿನ ಉಳ್ವಿಗೆ ಹೋಗಿ ಬಂದ್ವಿ, ಇನ್ನೊಂದು ದಿನ BasavaJothi ಕಾರ್ಯಕ್ರಮ ಮಾಡಿದ್ವಿ. ಸೊ ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಧನ್ಯವಾದಗಳು. ನಾನು ನಿಮಗೆಲ್ಲ ನೆಕ್ಸ್ಟ್ ವಿಡಿಯೋ ಅಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.
ಹೆಚ್ಚಿನ ವ್ಯಾಸಂಗದ ಕಲಾವಿದರು ಹೋಗ್ಯಾರ.
ಅಲ್ಲಿ ಒಳಗೆ ಹೋಗಿ ಕುಂತಿರ್ಬೇಕು.
ಏನಿಲ್ಲ, ಸುಮ್ಮ.
ಸ್ವಲ್ಪ ಸ್ವಲ್ಪ.